ಆ, ಒಂದು ಪೇರ್ ಅಂತ ಆದಾಗ ಆನ್ ಸ್ಕ್ರೀನ್ ಮೇಲೆ ತುಂಬಾನೇ ಜನ ಇಷ್ಟಪಡ್ತಾರೆ.
ಯಾ
ಅದರಲ್ಲಿ ಒಂದಿಷ್ಟು ಕಮೆಂಟ್ಗಳಿರುತ್ತೆ, ತುಂಬಾ ಪಾಸಿಟಿವ್ ಕಮೆಂಟ್ಗಳು ನಿಮಗೆ ಬಂದಿರೋದು, ಏ ಒಳ್ಳೆ ಪೇರು, ಮುಂದಿನ ದಿನಗಳಲ್ಲಿ ಲೈಕ್ ಹೆಂಗೆ ಜೋಡಿಯಾಗಿರ್ತಾರ ಇವರು ಅಂತ.
ಹ್ಮ್
ಸೊ ಆ ವಿಷಯದ ಬಗ್ಗೆ ಏನ್ ಹೇಳ್ತೀರಾ?
ಯಾವ ಯಾವ ಸಮಯಕ್ಕೆ ಏನಾಗ್ಬೇಕು ಅದಾಗತ್ತೆ ಅಷ್ಟೇ ಅಲ್ವಾ? ಆ, ಎಲ್ಲವನ್ನು ನಾವು ಹಿಂಗಾಗ್ಬೇಕು ಅಂತ ಮ್ಯಾನಿಫೆಸ್ಟ್ ಮಾಡ್ಕೋಬೋದೇ ಹೊರತು ಹಿಂಗೆ ಆಗ್ಲಿ ಅಂತ ಆ, ಮುಂಚಿತವಾಗಿ ಆಗಕ್ ಮುಂಚೆ ಹೇಳೋದು ಆ, ಬೇಡ. ಆದಾಗ ನಿಮ್ಗೂ ಗೊತ್ತಾಗತ್ತೆ ಅಥವಾ ಆಗದಿದ್ರೂ ಗೊತ್ತಾಗತ್ತೆ.
ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಗಳಾದ ಐಶ್ವರ್ಯ ಸಿಂಧೋಗಿ ಹಾಗೂ ಶಿಶಿರ್ ಶಾಸ್ತ್ರಿ ಎಷ್ಟು ಕ್ಲೋಸ್ ಎಂಬುದು ಇಡೀ ಕರ್ನಾಟಕ ಜನತೆಗೆ ತಿಳಿದಿದೆ. ದೊಡ್ಡ ಮನೆಯಲ್ಲಿದ್ದಾಗ ಇವರಿಬ್ಬರು ತುಂಬಾ ಆತ್ಮೀಯತೆಯಲ್ಲಿದ್ದರು. ಎಷ್ಟರ ಮಟ್ಟಿಗೆ ಎಂದರೆ ಒಂದೇ ಬೆಡ್ಶೀಟ್ ಹೊದ್ದುಕೊಂಡು ಒಂದೇ ಕಾಫಿ ಕಪ್ನಲ್ಲಿ ಜೊತೆಯಲ್ಲಿಯೇ ಕಾಫಿ ಕುಡಿದಿದ್ದರು. ಹೊರಬಂದ ಬಳಿಕ ಕೂಡ ಇವರಿಬ್ಬರು ಅನೇಕ ಬಾರಿ ಜೊತೆಯಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇಬ್ಬರು ಜೊತೆಯಾಗಿ ವಿಡಿಯೋ ಶೂಟ್, ಫೋಟೋ ಶೂಟ್ ಕೂಡ ಮಾಡಿಸಿಕೊಳ್ಳುತ್ತಾ ಇರುತ್ತಾರೆ. ಇದೀಗ ಐಶ್ವರ್ಯ ಅವರ ಹುಟ್ಟುಹಬ್ಬಕ್ಕೆ ಶಿಶಿರ್ ಸ್ಪೆಷಲ್ ಆಗಿ ವಿಶ್ ಮಾಡಿದ ಫೋಟೋ ವೈರಲ್ ಆಗುತ್ತಿದೆ. ಐಶ್ವರ್ಯ ಶಿಶಿರ್ ಪ್ರೇಮಿಗಳು ಎಂಬ ಅನುಮಾನ ಎಲ್ಲರಿಗೂ ಇದೆ. ಆದರೆ ಇವರು ಇದರ ಬಗ್ಗೆ ಕ್ಲಾರಿಫಿಕೇಶನ್ ಕೊಡುತ್ತಿಲ್ಲ.